ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ 10ನೇ ತರಗತಿ ದ್ವಿತೀಯ ಭಾಷೆ ತಿಳಿಗನ್ನಡ ಬರುವಂತಹ ಪಾಠ 5ನೇ ಪಾಠ ಕಾಫಿ ಕಪ್, ಇದನ್ನು ಬರೆದಿರುವವರು ಗುರುರಾಜ್ ಕರ್ಜಗಿಯವರು. ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈ ಕಾಫಿ ಕಪ್ ನೋಡಿ, ಇಲ್ಲಿ ನೋಡಿರಿ ಶೀರ್ಷಿಕೆ ಏನಿದೆ, ಬರೀ ಕಾಫಿ ಕಪ್ ಅಂತ ನಾವು ನಿರ್ಲಕ್ಷ್ಯ ಮಾಡ್ಬೋದು. ಆದರೆ ಆ ಕಾಫಿ ಕಪ್ನಲ್ಲಿ ಗುರುರಾಜ್ ಕರ್ಜಗಿಯವರು ಎಷ್ಟು ಸಮಸ್ಯೆಗಳನ್ನು ತಿಳಿಯಾಗಿ ಪರಿಹರಿಸಿದ್ದಾರೆ, ಈ ಲೇಖನದಲ್ಲಿ ಬರೆದಿದ್ದಾರೆ, ಈ ಪಾಠದಲ್ಲಿ ಅದನ್ನ ನಾವು ತಿಳ್ಕೊಬೋದಾಗಿದೆ. ಮುಂದೆ ಈ ಪಾಠದಲ್ಲಿ ಏನು ಬರುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ದಯವಿಟ್ಟು ಹೊಸಬ್ರಾಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಕೃತಿಕಾರರ ಪರಿಚಯ. ಶಿಕ್ಷಣ ತಜ್ಞರಾದ ಡಾಕ್ಟರ್ ಗುರುರಾಜ್ ಕರ್ಜಗಿಯವರು 1952ರಲ್ಲಿ ಹಾವೇರಿ ಜಿಲ್ಲೆಯ ಕರ್ಜಗಿಯಲ್ಲಿ ಜನಿಸಿದರು. ಪ್ರಾಧ್ಯಾಪಕರಾದ ಇವರು 22ಕ್ಕೂ ಹೆಚ್ಚು ಸಂಶೋಧನಾ ಲೇಖನಗಳನ್ನು ದೇಶ ವಿದೇಶದ ನಿಯತಕಾಲಿಕೆಗಳಲ್ಲಿ ಪ್ರಕಟಿಸಿದ್ದಾರೆ. ಅಂತಾರಾಷ್ಟ್ರೀಯ ಸೃಜನಶೀಲ ಅಧ್ಯಾಪನಾ ಕೇಂದ್ರದ ACT ಸ್ಥಾಪಕ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಪ್ರಜಾವಾಣಿ ದಿನಪತ್ರಿಕೆಯಲ್ಲಿನ ಇವರ ಕರುಣಾಳು ಬಾ ಬೆಳಕೆ ಬಹಳ ಪ್ರಸಿದ್ಧವಾದ ಅಂಕಣ ಬಹಳಷ್ಟು ಜನಪ್ರಿಯತೆ ಪಡೆದಿದೆ. ಪ್ರಸ್ತುತ ಲೇಖನವನ್ನು ಕರುಣಾಳು ಬಾ ಬೆಳಕೆ ಪುಸ್ತಕದಿಂದ ಆಯ್ದುಕೊಳ್ಳಲಾಗಿದೆ. ಕಾಫಿ ಕಪ್ ಪಾಠ ಪ್ರವೇಶಕ್ಕೆ ಬರೋಣ. ಗುರು ಶಿಷ್ಯರ ಸಂಬಂಧ ತಂದೆ ಮಕ್ಕಳಷ್ಟೇ ಪವಿತ್ರವಾದುದು ಅಲ್ವಾ? ತಂದೆ ಮಕ್ಕಳಷ್ಟೇ ಪವಿತ್ರ ಅಲ್ವ? ಹೋಲಿ ಅಲ್ವಾ? ಪವಿತ್ರ ಅಲ್ವಾ? ಹೋಲಿನೆಸ್ ಅಲ್ವಾ? ಅದರಿಂದಲೇ ಭಾರತೀಯ ಸಂಸ್ಕೃತಿಲಿ ಏನು ಹೇಳ್ತೀವಿ? ಗುರು ಬ್ರಹ್ಮ ಗುರು ವಿಷ್ಣು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಲೋಕಾನಾಂ ಬಿಸಜೆ ಭವರೋಗಿಣಾಂ ಅಂತ ಹೇಳ್ತಾರೆ. ವಿದ್ಯಾರ್ಥಿಗಳನ್ನು ಜೀವನದುದ್ದಕ್ಕೂ ತಿದ್ದುವ, ಆತ್ಮಸ್ಥೈರ್ಯ ತುಂಬುವ ಕೆಲಸವನ್ನು ಶಿಕ್ಷಕರು ಮಾಡ್ತಲೇ ಇರುತ್ತಾರೆ. ಮಕ್ಕಳ ಮನಸ್ಥಿತಿಯನ್ನು ಶ್ರೇಷ್ಠ ಗುರು ಮಾತ್ರ ಅರ್ಥ ಮಾಡಿಕೊಳ್ಳಬಲ್ಲ. ಅವರಿಗೆ ಅಗತ್ಯವಿರುವ ಜ್ಞಾನವನ್ನು ಅಗತ್ಯವಿರುವಷ್ಟು ಅಗತ್ಯ ಸಂದರ್ಭದಲ್ಲಿ ತಿಳಿಸಿಕೊಡುವ ಜಾಣ್ಮೆ ಗುರುವಿನಲ್ಲಿರುತ್ತದೆ. ಹೀಗಾಗಿ ವಿದ್ಯಾರ್ಥಿಗಳು ಶಿಕ್ಷಕರ ಬಗ್ಗೆ ಅಪಾರ ಗೌರವ ಹಾಗೂ ಅಭಿಮಾನಗಳನ್ನು ಹೊಂದಿರ್ತಾರೆ. ಪ್ರಸ್ತುತ ಪಾಠದಲ್ಲಿ ಅಂದರೆ ಕಾಫಿ ಕಪ್ ಪಾಠದಲ್ಲಿ ಗುರುಗಳು ತಮ್ಮನ್ನು ಕಾಣಲು ಬಂದ ವಿದ್ಯಾರ್ಥಿಗಳಿಗೆ ಜೀವನ ಪಾಠ, ಲೈಫ್ ಲೆಸನ್ ಹೇಳ್ತಾರೆ ನೋಡಿ. ಇದನ್ನು ನಾವು ತಿಳ್ಕೊಳ್ಳೋಣ ಮಕ್ಕಳ. ಕಾಫಿ ಕಪ್ ಮೂಲಕ ಮನವರಿಕೆ ಮಾಡಿಕೊಡುವ ಸನ್ನಿವೇಶ ಮನೋಜ್ಞವಾಗಿದೆ, ಸುಂದರವಾಗಿದೆ. ಮನೋಜ್ಞ ಅಂದ್ರೆ ಸುಂದರ, ಸೌಂದರ್ಯತೆ ಅಂತ.
ಪಾಠಕ್ಕೆ ಬರೋಣಾಗಾದ್ರೆ ಎಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಲ್ವಾ? ಒಂದು ಬಾರಿ ಒಂದೇ ಶಾಲೆಯಲ್ಲಿ ಕಲಿತ ನಂತರ ಬೆಳೆದು ದೊಡ್ಡವರಾದ ಒಂದಿಷ್ಟು ಹಳೆಯ ವಿದ್ಯಾರ್ಥಿಗಳೆಲ್ಲ ತಮ್ಮ ಹೆಡ್ ಮಾಸ್ಟರ್ ಮನೆಗೆ ಹೋದರು. ಒಂದೇ ಬಾರಿ ಒಂದು ಶಾಲೆಯಲ್ಲಿ, ಒಂದು ಸ್ಕೂಲಲ್ಲಿ ಕಲ್ತಿರ್ತಾರೆ. ಸಹಪಾಠಿಗಳು ಅಂತ ಕರೀತಾರೆ, ಕ್ಲಾಸ್ಮೇಟ್ಸ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಬೆಳೆದು ದೊಡ್ಡವರಾಗಿರ್ತಾರೆ ಅವರು, ದೊಡ್ಡವರಾಗಿ ಕೆಲಸಕ್ಕೆ ಹೋಗ್ತಿರ್ತಾರೆ, ಮದುವೆ ಆಗಿರುತ್ತೆ, ಮಕ್ಕಳಾಗಿರುತ್ತೆ, ಸಮಸ್ಯೆಗಳಾಗರಾಗಿರುತ್ತೆ. ಆಗ ಹಳೆ ವಿದ್ಯಾರ್ಥಿಗಳೆಲ್ಲ ತಮ್ಮ ಓದಿಸಿ ಬೆಳೆಸಿದಂತಹ ತಿದ್ದಿದಂಥ ಹೆಡ್ ಮಾಸ್ಟರ್ನ ಮುಖ್ಯೋಪಾಧ್ಯಾಯರ ಮನೆಗೆ ಹೋಗ್ತಾರೆ. ಅವರು ನಿವೃತ್ತಿಯಾಗಿ ಅಂದರೆ ರಿಟೈರ್ಡ್ ಆಗಿ ಎಷ್ಟೋ ವರ್ಷಗಳಾಗಿವೆ. ಈ ಎಲ್ಲ ಹಳೆಯ ವಿದ್ಯಾರ್ಥಿಗಳನ್ನು ಕಂಡವರಿಗೆ ತುಂಬ ಸಂತೋಷ ಆಗುತ್ತೆ. ಗುರುಗಳಿಗೆ, ಓ ನಮ್ಮ ಹಳೆ ಸ್ಟೂಡೆಂಟ್ ಬಂದ್ರಲ್ಲಪ್ಪ, ನನ್ನ ಮಕ್ಕಳದ ಥರ ನನಗೆ ತುಂಬ ಹೆಮ್ಮೆ ಆಗ್ತಾಯಿದೆ ಅಂತ ಅವರು ಗುರುಗಳು ಸಂತೋಷಪಟ್ಟರು. ನಿಜವಾದ ಶಿಕ್ಷಕನಿಗೆ ಸ್ವಂತ ಮಕ್ಕಳಿಗಂತ ವಿದ್ಯಾರ್ಥಿಗಳೇ ಹೆಚ್ಚು ಪ್ರಿಯರಾಗುತ್ತಾರೆ ಅಂತ ಮಾತು. ನಿಜವಾದ ರಿಯಲ್ ಟೀಚರ್ ಇರ್ತಾರೆ ನೋಡಿ, ಅವ್ರಿಗೆ ಅವರ ವಿದ್ಯಾರ್ಥಿಗಳೆಲ್ಲ ತಮ್ಮ ಸ್ವಂತ ಮಕ್ಕಳಿರ್ತಾರಲ್ಲ, ಅವ್ರಿಗಿಂತಲೂ ಹೆಚ್ಚಿನ ಪ್ರೀತಿಯ ವಸ್ತುಗಳಾಗಿರ್ತಾರೆ, ಪ್ರಿಯರಾಗಿರ್ತಾರೆ. ಹೆಡ್ ಮಾಸ್ಟರ್ ಸಂಭ್ರಮದಿಂದ ಅವರನ್ನೆಲ್ಲ ಪುಟ್ಟ ಮನೆಯಲ್ಲಿ ಅಲ್ಲಲ್ಲೇ ಕೂಡ್ರಿಸಿ ಮಾತನಾಡ್ತಿದ್ರು. ನೋಡಿ, ಅವ್ರು ಚಿಕ್ಕ ಪುಟ್ಟ ಮನೆ, ಊರುಗಳಿಗೆ ಯಾವುದು ಬರುತ್ತಪ್ಪ ಹಣ, ಬರೀ ಸಂಬಳ ಬಿಟ್ಟರೆ ಅವ್ರು 1 ರೂಪಾಯಿ ದುಡ್ಡನ್ನು ತಿನ್ನೋಕ್ಕಾಗಲ್ಲ, ಮತ್ತೊಂದು ಮೋಸ ಮಾಡೋಕ್ಕಾಗಲ್ಲ. ಚಿಕ್ಕ ಪುಟ್ಟ ಮನೆ ಇತ್ತು, ಅಲ್ಲೇ ಕೂಡ್ರಿಸಿಂದ ಕೊಳ್ಳಿರಿಸಿ ಸಂಭ್ರಮದಿಂದ, ಉಲ್ಲಾಸದಿಂದ, ಸಂತೋಷದಿಂದ ಮಾತನಾಡ್ತಾ ಇದ್ರು. ಆಗ ಏನಾಗುತ್ತಪ್ಪ ಅಂದರೆ, ಈ ಹಿರಿಯ ವಿದ್ಯಾರ್ಥಿಗಳು ತಮ್ಮ ತಮ್ಮ ಜೀವನದ ಬಗ್ಗೆ ಹೇಳ್ಕೊಳ್ತಿದ್ರು. ತಮ್ಮ ತಮ್ಮ ಜೀವನ ಹೆಂಗಿದೆ, ಆಗಿದೆ, ಹೀಗಿದೆ ಅಂತ ಏನು ಮಾತಾಡ್ತಾ ಇರ್ತಾರಲ್ಲ, ತಮ್ಮ ಹಳೆ ಕ್ಲಾಸ್ಮೇಟ್ ಸಿಕ್ತಾಗ ಹೇಳ್ಕೊತಾ ಇದ್ದಾರೆ. ಒಂದಲ್ಲ ಒಂದು ತಕರಾರು, ಏನಾರು ತಕರಾರು, ಸಮಸ್ಯೆಗಳು, ತಕರಾರುಗಳು, ತೊಂದರೆಗಳು, ಎಲ್ಲ ಕಡೆಗೆ ವ್ಯಾಪಾರ ಕಡಿಮೆ ಆಗ್ತದೆ, ವ್ಯಾಪಾರ ಬಿಸ್ನೆಸ್ ಎಲ್ಲ ಕಡಿಮೆ ಆಗ್ತಿದೆ, ರೂಪಾಯಿ ಬೆಲೆ ಕುಸಿಯುತ್ತಿದೆ, ರೂಪಾಯಿ ಬೆಲೆ ಡೌನ್ ಆಗ್ತಾಯಿದೆ. ನೋಡಿ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಡಾಲರ್ ಎದುರು, ಅಮೆರಿಕದ ಡಾಲರ್ ಎದುರು ರೂಪಾಯಿ ಮೌಲ್ಯ ಕುಸಿತಲೇ ಇರ್ತದೆ. ನಮ್ಮ ರೂಪಾಯಿ, ನಮ್ಮ ಹಣದ ಕರೆನ್ಸಿ ಮೌಲ್ಯ ಕಡಿಮೆ ಆಗ್ತಾಯಿದೆ, ಅವ್ರು ಜಾಸ್ತಿ ಮಾಡ್ಕೋತಲೇ ಇದ್ದಾರೆ. ಎಷ್ಟು ಕಿಲಾಡಿಗಳು ಅವ್ರು ನೋಡಿ. ಹಣಕ್ಕೆ ಬೆಲೆ ಇಲ್ಲ, ಹಣಕ್ಕೆ ಬೆಲೆ ಇದೆಯಾ? ವಸ್ತುವಿಗೆ ಬೆಲೆ ಆಗ್ತಾ ಇದೆ. ಮಕ್ಕಳು ಬೆಳೆಯುತ್ತಿದ್ದಾರೆ, ಅವರನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟ, ಅವ್ರನ್ನ ಮಕ್ಕಳನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಆಗ್ತಾದೆ ನಮಗೆ. ಅಂತ ಈಗೆಲ್ಲ ತೊಂದರೆಗಳ ಸರಮಾಲೆ ಬೆಳೀತಾ ಇರುತ್ತೆ. ಆಗ ಹೆಡ್ ಮಾಸ್ಟರ್ ಹೇಳ್ತಾರೆ, ಮಕ್ಕಳೇ, ಒಂದು 5 ನಿಮಿಷ ಇರಿ, ನಿಮಗೆಲ್ಲ ಒಳ್ಳೆ ಕಾಫಿ ಮಾಡ್ಕೊಂಡು ಬರ್ತೀನಿ ಮಕ್ಕಳ, ಒಂದು 5 ನಿಮಿಷ ವೇಟ್ ಮಾಡಿ, ನಿಮಗೆಲ್ಲ ಒಳ್ಳೆ ನಾನು ಕಾಫಿ ಮಾಡ್ಕೊಬರ್ತೀನಿ. ನೋಡಿ, ಕಾಫಿ ಕಪ್ ಮುಖಾಂತರ ಜೀವನದ ಸಮಸ್ಯೆಗಳನ್ನ ಡಾಕ್ಟರ್ ಗುರುರಾಜ್ ಕರ್ಜಗಿ ಅವರಲ್ಲಿ ಈ ಲೇಖನದಲ್ಲಿ ವಿವರಿಸಿದ್ದಾರೆ. ಹೇಳಿದ್ರು, ನನ್ನ ಹೆಂಡತಿ ಹೋಗಿ ಕೆಲವು ವರ್ಷವಾಯಿತು, ಅವ್ರ ಹೆಂಡತಿ ತೀರ್ಕೊಂಡ್ಬಿಟ್ಟಿದ್ದಾರೆ, ಆದರೆ ನನ್ನ ಕಾಫಿ ಕೂಡ ತುಂಬ ಚೆನ್ನಾಗಿರ್ತದೆ. ನಾನು ಕಾಫಿ ಮಾಡ್ತೀನಲ್ಲ, ಅದು ತುಂಬ ಡಿಲಿಷಿಯಸ್ ಆಗಿ ಟೇಸ್ಟಿಯಾಗಿ ಚೆನ್ನಾಗಿರ್ತದೆ ಅಂತ ಎಂದು ಜೋರಾಗಿ ನಕ್ಕು ಅಡುಗೆ ಮನೆಗೆ ಹೋದರು. 10 ನಿಮಿಷದಲ್ಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ಬಿಸಿ ಬಿಸಿ ಕಾಫಿ ತಂದರು. ಒಂದೆರಡು ಟ್ರೇನಲ್ಲಿ ಸುಮಾರು 30-35 ಕಪ್ ಕೂಡ ತಂದಿಟ್ರು. ಬಂದ ಹುಡುಗರು ಏನು ಮಾಡ್ತಾರಪ್ಪ ಅಂದರೆ ಕೇವಲ 15 ಜನ, 30 ಕಪ್ ತಂದಿದ್ದಾರೆ ಕಾಫಿ ನೋಡಿ. ಬಂದಿರೋರು ಕೇವಲ 15 ಜನ ಹಳೆಯ ವಿದ್ಯಾರ್ಥಿಗಳು. ಗುರುಗಳು ತಂದಿಟ್ಟ ಟ್ರೇಗಳಲ್ಲಿ ಕೆಲವು ಅತ್ಯಂತ ಬೆಲೆ ಬಾಳುವಂಥ, ಬಹಳ ಜಾಸ್ತಿ ಬೆಲೆ ಬಾಳುವಂಥ ಕಪ್ಗಳಲ್ಲಿದ್ದು. ಅವ್ಯಾವಪ್ಪ ಅಂದರೆ ಚೈನಾ ಪಿಂಗಾಣಿಗಳು, ಕೆಲವು ಸುಂದರ ಗಾಜಿನವು, ಕೆಲವು ಪ್ಲಾಸ್ಟಿಕ್ ಕಪ್ಪುಗಳು, ಇನ್ನು ಕೆಲವು ಏನು ಬೆಲೆ ಬಾಳದ ಗಾಜಿನವು ಮತ್ತು ಕೆಲವು ಸ್ಟೀಲಿನ ಲೋಟ್ಗಳು. ಆಗ ಗುರುಗಳು ಹೇಳ್ತಾರೆ ತಮ್ಮ ಪ್ರೀತಿ ಹಳೆಯ ವಿದ್ಯಾರ್ಥಿಗಳಿಗೆ, ನೀವೇ ಕಾಫಿ ಹಾಕ್ಕೊಳ್ಳಿ, ಆಮೇಲೆ ಕುಳಿತು ಮಾತನಾಡೋಣ ಅಂತ ಹೇಳ್ತಾರೆ ಎಂದರು ಗುರುಗಳು. ವಿದ್ಯಾರ್ಥಿಗಳೆಲ್ಲ ಏನು ಮಾಡ್ತಾರಪ್ಪ ಅಂದರೆ ಹೋಗಿ ಹೋಗಿ ಕಪ್ಪು ಹಾರಿಸ್ಕೊಂಡು, ಕಪ್ಪು ಇದ್ವಲ್ಲ ಕಾಫಿ ಕಪ್ಗಳು ಅವರು ಗುರುಗಳು ಇಟ್ಟಿದ್ರಲ್ಲ, ಯಾವ ಬೆಲೆ ಬಾಳುವಂಥ ಚೈನಾ ಪಿಂಗಾಣಿ ಅಂತ ಕಪ್ಗಳು, ಪ್ಲಾಸ್ಟಿಕ್ ಲೋಟ್ಗಳು, ಸುಂದರ ಗಾಜಿನ ಕಪ್ಗಳು, ಕೆಲವು ಏನೇ ಬೆಲೆ ಬಾಳದಂಥ ಕಪ್ಗಳು, ಇನ್ನು ಕೆಲವು ಸ್ಟೀಲ್ ಲೋಟ್ಗಳು. ಇವ್ರು ಏನು ಮಾಡ್ತಾರಪ್ಪ ಅಂದರೆ ವಿದ್ಯಾರ್ಥಿಗಳ ಕಪ್ಗಳನ್ನ ಆರಿಸ್ಕೋತಾರೆ, ಸೆಲೆಕ್ಟ್ ಮಾಡಿಕೊಂಡು ಕಾಫಿ ಹಾಕ್ಕೊಂಡು ಬರ್ತಾರೆ. ಕಾಫಿ ಹಾಕ್ಕೊಂಡು ಬಂದರು. ಆಗ ಏನಾಗುತ್ತಪ್ಪ ಅಂದರೆ ಎಲ್ಲರೂ ಕಾಫಿ ಕುಡಿತಿರುವಾಗ ಗುರುಗಳು ಮಾತು ಎತ್ತಿದ್ರು. ನೀವು ಗಮನಿಸಿದ್ರ್ಯಾ? ನೀವೆಲ್ಲ ಎಂಥ ಕಪ್ಪು ಆರಿಸ್ಕೊಂಡಿದ್ದೀರಿ ಎಂದು ನಾನು ನೋಡ್ತಿದ್ದೆ. ನೀವೆಲ್ಲ ಗಮನಿಸಿದ್ರ್ಯಾ? ನೀವೆಲ್ಲ ಎಂಥ ಕಪ್ಗಳನ್ನ ನೀವು ಆರಿಸ್ಕೊಂಡಿದ್ದೀರಾ, ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ? ನಾನು ನೋಡ್ತಾ ಇದ್ದೆ. ಮೊದಲು ಹೋದವನು ಅತ್ಯಂತ ಬೆಲೆ ಬಾಳುವ ಕಪ್ಪು ಆರಿಸ್ಕೊಂಡ ಅಂತ ಎಲ್ಲರೂ ಬೆಲೆ ಬಾಳುವ ಕಪ್ಗಳನ್ನ ಆರಿಸ್ಕೊಂಡು ಸಾಧಾರಣವಾದ ಕಪ್ಗಳನ್ನು ಅಲ್ಲೇ ಬಿಟ್ಟು ಬಂದ್ರಿ. ಉತ್ತಮವಾದದ್ದನ್ನು ಪಡೆಯಬೇಕೆನ್ನುವ ಆಸೆ ನಿಮ್ಮದು, ಬಹುಶಃ ಅದೇ ನಿಮ್ಮ ತೊಂದರೆಗಳಿಗೂ ಕಾರಣ. ನೋಡಿ, ಇಲ್ಲೇ ಜೀವನದ ಸಮಸ್ಯೆ ಅಡಗಿದೆ. ಆ ಸಮಸ್ಯೆ ನಾವು ಪರಿಹರಿಸ್ಕೋಬೇಕು. ಎಲ್ಲರಿಗೂ ಸಹ ಬೆಲೆ ಬಾಳುವ ಕಪ್ಗಳು ಬೇಕು, ಸಾಧಾರಣ ಕಪ್ಗಳು ಯಾರಿಗೂ ಬೇಕಿಲ್ಲ. ಮೊದಲು ಅದವನು ಒಳ್ಳೆ ಬೆಲೆ ಬಾಳುವ ಕಪ್ನಲ್ಲಿ ಕಾಫಿ ಹಾಕೊಂಡು ಕುಡ್ದ.
ಸಾಧಾರಣವಾದ ಕಪ್ಗಳನ್ನೆಲ್ಲ ಅಲ್ಲೇ ಬಿಟ್ಟು ಬಂದ್ರು ಉಳ್ದವರು. ಅದರಿಂದ ಎಲ್ಲರಿಗೂ ಉತ್ತಮವಾದದ್ದನ್ನು, ಒಳ್ಳೆಯದನ್ನು ಪಡಿಬೇಕು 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 ಅಂತ ಮನುಷ್ಯನಿಗೆ ಬಹಳ ಆಸೆಗಳಿರ್ತವೆ. ಮನುಷ್ಯನ ಆಸೆಗಳನ್ನು ದೇವ್ರು ಪೂರೈಸ್ತಾನೆ, ಆದ್ರೆ ದುರಾಸೆಗಳನ್ನು ಯಾವತ್ತಲೂ ಸಹ ಪೂರೈಸಲ್ಲ. ಅದರಿಂದಲೇ ಆಸೆಗೆ ಮಿತಿ ಇರಬೇಕು, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಹೊರತು ನಾವು ಹಾಸಿಗೆಯಿಂದ ಆಚೆ ಕಾಲು ಚಾಚಿದ್ರೆ ನಮ್ಮ ಕಾಲು ಕೆಳಗೆ ಬಿದ್ದು ಹೋಗ್ತದೆ. ಅದೇ ರೀತಿ ನಮ್ಮ ಆದಾಯ ಎಷ್ಟಿರುತ್ತೋ ಅಷ್ಟರಲ್ಲೇ ಜೀವನ ಮಾಡ್ಬೇಕು. ಅಲ್ದ್ರ ಇಲ್ದ್ರ ತೊಂದರೆಗಳು ಸ್ಟಾರ್ಟ್ ಆಗ್ತವೆ, ಸಮಸ್ಯೆಗಳ ಸರಮಾಲೆ ಉಂಟಾಗ್ತದೆ. ನೋಡಿ, ಅದನ್ನೇ ಇಲ್ಲಿ ಹೇಳ್ತಿದ್ದಾರೆ. ಬಹುಶಃ ಅದೇ ನಿಮ್ಮ ತೊಂದರೆಗಳಿಗೆಲ್ಲ ಕಾರಣ ಅಂತ ಹೇಳ್ತಿದ್ದಾರೆ. ನಿಮಗೆಲ್ಲ ಬೇಕಾದದ್ದು ಕಾಫಿ, ನಿಮ್ಗೆ ಬೇಕಾಗಿರೋ ಕಾಫಿ ಅಲ್ವಾ, ಕಪ್ಪಲ್ಲ. ಆದರೂ ಅತ್ಯುತ್ತಮವಾದ ಕಪ್ಪನ್ನೇ ಆರಿಸ್ಕೊಂಡಿದ್ದೀರಾ. ಜೀವನ ಎಂದರೆ ಕಾಫಿ ಇದ್ದಂತೆ, ಜೀವನ ಲೈಫ್ is coffee ಇದ್ದಂತೆ. ಹಣ, ಅಂತಸ್ತು, ನಿಮ್ಮ ಅಧಿಕಾರ ಇವೆಲ್ಲ ಕಪ್ಪುಗಳಿದ್ದ ಹಾಗೆ. ನಿಮ್ಮ ಜೀವನ ಮಾತ್ರ ಕಾಫಿ. ನಿಮಗೆ ಬರುತ್ತಲ್ಲ ಹಣ, ಅಂತಸ್ತು, ನಿಮ್ಮ ಅಧಿಕಾರ, ಐಶ್ವರ್ಯ ಇವೆಲ್ಲ ಕಪ್ಗಳಿದ್ದ ಹಾಗೆ. ಅವೆಲ್ಲ ಜೀವನವನ್ನು ಧರಿಸಲು ಬೇಕಾದ ಸಾಧನಗಳಷ್ಟೇ. ನಾವು ಜೀವನ ಮಾಡೋಕ್ಕೆ ಬೇಕಾಗಿರುವಂಥ ಒಂದು ಸಾಧನ, ವಸ್ತುಗಳಷ್ಟೇ. ನಾವು ಅದಕ್ಕಾಗಿ ಇಷ್ಟು ಯಾಕೆ ಕಷ್ಟ ಬೀಳಬೇಕು? ನಮ್ಗೆ ಎಷ್ಟು ಆದಾಯ ಇರುತ್ತೆ, ಆದಾಯದ ಮಿತಿಯಲ್ಲೇ ಜೀವನ ಮಾಡಬೇಕು. ನೀವು ಹಿಡಿದುಕೊಂಡ ಕಪ್ಪು ಕಾಫಿಯ ರುಚಿಯನ್ನು ಬದಲಿಸಲಾರದು. ನೀವು ಹಿಡಿದುಕೊಂಡಿದ್ದೀರಲ್ಲ, ಅದು ಯಾವುದೇ ಕಪ್ಪಾಗಲಿ, ಬೆಲೆ ಬಾಳುವ ಕಪ್ಪಾಗಲಿ, ಚೈನಾ ಪಿಂಗಾಣಿ ಕಪ್ಪಾಗಲಿ, ಅಥವಾ ಗಾಜಿನ ಲೋಟ ಆಗಲಿ, ಸ್ಟೀಲ್ ಲೋಟ ಆಗಲಿ, ಮತ್ತೊಂದು ಲೋಟಗಳಾಗಲಿ, ನೀವು ಯಾವುದೇ ಕಪ್ ಹಾಕೊಂಡ್ರು ಸಹ ನೀವು ಕುಡಿಬೇಕಾಗಿರೋದು ರುಚಿಯಾದ ಕಾಫಿಯನ್ನು. ಆದ್ದರಿಂದ ಕಾಫಿ ರುಚಿಯನ್ನು ಬದಲಿಸಬಾರ್ದು, ನೀವು ಚೇಂಜ್ ಮಾಡಬಾರ್ದು. ದುರ್ದೈವವೆಂದರೆ ಅನ್ಫಾರ್ಚುನೇಟ್ಲಿ ನಾವು ಕಾಫಿಗಿಂತ ಕಪ್ಪಿಗೆ ಹೆಚ್ಚು ಮಹತ್ವ ಕೊಡ್ತೀವಿ. ನಾವು ಕಾಫಿ ಕುಡಿಯೋದ್ರ ಬಗ್ಗೆ ಹೆಚ್ಚಿನ ಇಂಪಾರ್ಟೆನ್ಸ್ ಕೊಡಲ್ಲ ಕಪ್ಗಳಿಗೆ. ಯಾಕೆಂದರೆ ತೋರಿಕೆಯ ಒಂದು ಜನದ ಮುಂದೆ ನಾವು ತೋರಿಸ್ಬೇಕು, ಅವನು ಸ್ಟ್ಯಾಂಡರ್ಡ್ ಆಗಿದ್ದಾನೆ, ಅವನು ಆಗಿದ್ದಾನೆ, ಹೀಗಿದ್ದಾನೆ ಅಂತ ತೋರಿಸ್ಬೇಕು. ಇದಕ್ಕೆ ಹೆಚ್ಚಿನ ಮಹತ್ವನ, ಸ್ಕೋಪನ್ನು ಕೊಡ್ತೀವಿ ಸಮಾಜದಲ್ಲಿ ಜನರು. ಮತ್ತೊಬ್ಬರ ಕಪ್ಪನ್ನು ನೋಡಿ ಅಸೂಯೆ ಪಡ್ತೀವಿ, ನೋಡಿ ಅವನೇ ಆಗಿದ್ದಾನೆ, ಅವನ ಕಪ್ಪಲ್ಲಿ ಯಾಕೆ ಕುಡಿತಾ ಇದ್ದಾನೆ ಕಾಫಿ ಅಂತ ಅಸೂಯೆ ಪಡ್ತೀವಿ. ಹಾಗೆ ಒಂದು ನಿದರ್ಶನ, ಎವಿಡೆನ್ಸ್ ಕೊಡ್ತಾ ಇದ್ದಾರೆ. ಹೇ, ಅವನು ಅಷ್ಟು ಶ್ರೀಮಂತದ, ಅವನು ಹಂಗ ಆ ಕಾರಲ್ಲಿ ಹೋಗ್ತಾ ಇದ್ದಾನೆ, ಅವನು ಇದ್ರಲ್ಲಿ ಹೋಗ್ತಾ ಇದ್ದಾನೆ, ಅವನು ಅಷ್ಟು ಬಿಲ್ಡಿಂಗ್ ಕಟ್ತಾ, ಅವನು ಅಷ್ಟು ಆಸ್ತಿ ತಗೊಂಡ, ಅವನ ಜೀವನ ನೋಡಿ ಹಂಗಿದೆ ಅಂತ ಹೇಳಿ ನಾವು ಅವನ ಹಿಂದೆ ಬೆನ್ನೆಡ್ತೀವಲ್ಲ, ಅದೇ ಸಮಸ್ಯೆಗಳಿಗೆ ಕಾರಣ. ಇಲ್ಲೂ ಸಹ ಅದನ್ನೇ ಡಾಕ್ಟರ್ ಗುರುರಾಜ್ ಕರ್ಜಗಿಯವರು ಗುರುಗಳ ಮುಖಾಂತರ ಹೇಳಿಸ್ತಾ ಇದ್ದಾರೆ. ಭಗವಂತ ಮುಂದೆ ಒಂದು ನೀತಿಯನ್ನ ಹೇಳ್ತಾ ಇದ್ದಾರೆ. ಭಗವಂತ ನಮಗೆ ಜೀವನ ಎನ್ನುವ ಕಾಫಿ ಕೊಟ್ಟಿದ್ದಾನೆ, ನಮಗೆ ಲೈಫನ್ನು ಕಾಫಿಯನ್ನು ಕೊಟ್ಟಿದ್ದಾನೆ. ಅವನು ಕೊಡುವುದು ಈ ಕಾಫಿ ಮಾತ್ರ. ದೇವ್ರು ಕಾಫಿ ಕೊಟ್ಟಿದ್ದಾನೆ, ಅದನ್ನು ಮಾತ್ರ. ಕಪ್ಪುಗಳನ್ನು ಅವನು ಕೊಟ್ಟಿಲ್ಲ, ಕಪ್ಗಳನ್ನೆಲ್ಲ ಅವನ್ನೆಲ್ಲ ನಾವು ಮಾಡ್ಕೊಂಡಿದ್ದೀವಿ, ನಾವು ಮಾತ್ರ ಇಲ್ಲಿ ಮಾಡ್ಕೊಂಡಿದ್ದೀವಿ. ಬಡವ, ಮಧ್ಯಮ ವರ್ಗ, ಶ್ರೀಮಂತ ವರ್ಗ ಬೆಲೆ ಬಾಳುವ ವಸ್ತುಗಳನ್ನು ಲಕ್ಸುರಿ ಲೈಫ್ ನಾವು ಮಾಡಬೇಕು ಅನ್ನೋದನ್ನೆಲ್ಲ ನಾವು ಸ್ಟೇಟಸ್ನ ಯಾರು ಮಾಡ್ಕೊಂಡಿದ್ದೀವಿ? ಮಾನವರು, ಸಮಾಜ, ಸಮುದಾಯ, ಮನುಷ್ಯರು ಮಾಡ್ಕೊಂಡಿದ್ದೀವಿ. ಭಗವಂತ ಕೊಟ್ಟ ಈ ಜೀವನವನ್ನು ಆಸ್ವಾದಿಸಿ, ಅಲಂಕಾರಗಳ ಬೆನ್ನೆತ್ತಿ ಓಡಿ ಓಡಿ ಜೀವನವನ್ನು ಮರೆಯಬೇಡಿ. ನೀವು ಅಲಂಕಾರ ನೋಡಿ, ಅದೇ ಹೇಳ್ದಂಗೆ ಅವನು ಹಂಗೋದ ಹಿಂಗೋದ ಅಂತ ಒಂದು ಅಲಂಕಾರಗಳು ಡೆಕೋರೇಷನ್ ಮಾಡ್ಕೊಂಡಿರ್ತಾರಲ್ಲ, ಅದ್ರ ಬೆನ್ನೆತ್ತಿ ಯಾವತ್ತೂ ಸಹ ಹೋಗ್ಬಾರ್ದು. ಹೋದ್ರೆ ಸಮಸ್ಯೆಗಳ ಸರಮಾಲೆ ಜಾಸ್ತಿ ಆಗುತ್ತೆ. ನಿಮಗೆ ಹಣ ಬರಲಿ, ಐಶ್ವರ್ಯ ಬರಲಿ, ನೀವೇ ದುಡ್ಡು ಸಂಪಾದಿಸಿ ಆಗ ಮಾಡ್ಕೊಳ್ಳಿ, ಯಾವುದೇ ತೊಂದರೆ ಆಗಲ್ಲ. ಸಾಲ ಮಾಡಿ ಗಡಿಗೆ ತುಪ್ಪ ಕುಡಿಬಾರ್ದು ಯಾವತ್ತಲೂ. ಸಾಲ ಮಾಡ್ಬೇಕಾದ್ರೆ ತುಂಬ ಚೆನ್ನಾಗಿರ್ತದೆ. ಆಮೇಲೆ ಸಾಲಿಗರು ಬಂದು ನಮ್ಮನ್ನು ಪೀಡಿಸ್ತಾರಲ್ಲ, ಅದೇ ಅನೇಕ ಅಹಿತಕರ ಘಟನೆಗಳಿಗೆ ಈ ಸಮಾಜದಲ್ಲಿ ಕಾರಣವಾಗ್ತಾ ಇದೆ ಮಕ್ಕಳ. ಅದನ್ನು ನೀವು ಯೋಚನೆ ಮಾಡಿ. ಅದನ್ನೇ ಇಲ್ಲಿ ಗುರುರಾಜ್ ಕರ್ಜಗಿಯವರು ಗುರುಗಳ ಮುಖಾಂತರ ಹೇಳಿಸ್ತಾ ಇದ್ದಾರೆ. ಸಂತೋಷವಾಗಿರುವವರಿಗೆ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿರುವುದು ಸಿಕ್ಕಿರಲಿಕ್ಕಿಲ್ಲ. ಅವನು ಸಂತೋಷ ಆಗಿದ್ದಾನೆ, ಅವನ ಮನೆ ಚೆನ್ನಾಗಿದೆ, ಅವನ ಸಂಸಾರ ಚೆನ್ನಾಗಿದೆ, ಅವನು ಚೆನ್ನಾಗಿದ್ದಾನೆ ಅಂತ ನಾವು ಭಾವಿಸ್ಕೋತೀವಲ್ಲ, ಅವನ ಜೀವನದಲ್ಲಿ ಎಲ್ಲ ಸಿಕ್ಕಿರುತ್ತಾ? ಖಂಡಿತ ಸಿಕ್ಕಿರಲ್ಲ. ನೀವು ಅರ್ಥ ಮಾಡ್ಕೊಳ್ಳಿ. ಆದರೆ ಸಿಕ್ಕಿರುವುದನ್ನು ನಿಮ್ಗೆ ಏನು ಸಿಕ್ಕಿದೆ, ಚಾನ್ಸ್ ಏನು ಸಿಕ್ಕಿದೆ, ದೇವ್ರು ಏನು ಅವಕಾಶ ಮಾಡಿಕೊಟ್ಟಿದ್ದಾನೆ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿ ಅದನ್ನು ಆಸ್ವಾದಿಸಬೇಕು, ಸವಿಬೇಕು ಎನ್ನುವುದು ಗೊತ್ತಿದೆ. ಕಪ್ಪುಗಳ ಚಿಂತೆ ಬೇಡ, ಕಾಫಿ ಆಸ್ವಾದಿಸಿ. ನಿಮಗೆ ಕಪ್ಪುಗಳ ಚಿಂತೆ ಬೇಡ, ಕಾಫಿಯನ್ನು ಮಾತ್ರ ರುಚಿಯನ್ನ ನೀವು ಅನುಭವಿಸಿ, ಆಸ್ವಾದಿಸಿ, ಸೇವಿಸಿ ಅಂಥೇಳಿ ಗುರುಗಳು ತಮ್ಮ ಹಳೆಯ ವಿದ್ಯಾರ್ಥಿಗಳಿಗೆ ನೀತಿ ಪಾಠವನ್ನು ಕಾಫಿಯ ಮುಖಾಂತರ ಕಪ್ಪುಗಳಿಗೆ ಹೆಚ್ಚಿನ ಮಹತ್ವ ಕೊಡಬೇಡಿ ಅಂತ ಹೇಳ್ತಾ ತಮ್ಮ ಅನಿಸಿಕೆಯನ್ನು ಹೇಳ್ತಾ ಇದ್ದಾರೆ. ಇಲ್ಲಿಗೆ ಕಾಫಿ ಕಪ್ ಪಾಠ ಮುಗೀತು. ಎಲ್ಲರಿಗೂ ಸಹ ವಿಡಿಯೋ ಅರ್ಥವಾಗಿದೆ ಅಂತ ಭಾವಿಸ್ಕೋತೀನಿ. ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹೊಸಬರು ಎಲ್ಲರಿಗೂ ಸಹ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.